ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಜಿಹಾದಿಗಳಿಗೆ.
ಮೊಳಗಿತ್ತು ಹಿಂದೂ ವಿರೋಧಿ ಜಿಹಾದಿಗಳಿಗೆ ಧಿಕ್ಕಾರದ ಕೂಗು. ಹರ್ಷ ಹತ್ಯೆಗೆ ಸಿಡಿದೆದ್ದ ಭಜರಂಗ ದಳದಿಂದ ಪ್ರತಿಭಟನೆ. ಶಿವಮೊಗ್ಗ ನಗರದಲ್ಲಿ ಭಜರಂಗ ದಳದ ಸಹಸಂಯೋಜಕ, ಹಿಂದೂ ಪರ ಕಾರ್ಯಕರ್ತ ಹರ್ಷನ ಹತ್ಯೆಯನ್ನು ಖಂಡಿಸಿ ಸಿಡಿದೆದ್ದ ವಿಶ್ವ ಹಿಂದೂ ಪರಿಷತ್ ಮತ್ತು ಭಜರಂಗ ದಳದ ಪದಾಧಿಕಾರಿಗಳು ಬುಧವಾರ ಪ್ರತಿಭಟನೆ ನಡೆಸಿ ಹಿಂದೂ ವಿರೋಧಿ ಜಿಹಾದಿಗಳಿಗೆ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ದೇಶದ್ರೋಹಿ ಸಂಘಟನೆಗಳಾದ ಎಸ್ಡಿಪಿಐ ಮತ್ತು ಪಿಎಫ್ಐ ಸಂಘಟನೆಗಳ ನಿಷೇಧ ಹಾಗೂ ಕೊಲೆಯ ಹಿಂದಿನ ರೂವಾರಿಗಳ ಪತ್ತೆಗಾಗಿ ದೇಶದ ವಿಶೇಷ ತನಿಖಾ ದಳಗಳಾದ ಎನ್ಐಎ ಅಥವಾ ಸಿಬಿಐಗೆ ಹತ್ಯೆ ಪ್ರಕರಣವನ್ನು ಒಪ್ಪಿಸುವಂತೆ ಆಗ್ರಹಿಸಿ ಕರ್ನಾಟಕ ಸರ್ಕಾರಕ್ಕೆ ಬರೆದ ಮನವಿಯನ್ನು ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರಿಗೆ ಸಲ್ಲಿಸಿದರು. ಆರಂಭದಲ್ಲಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಸಮಾವೇಶಗೊಂಡು ಪ್ರತಿಭಟನೆ ನಡೆಸಿದ ನೂರಾರು ಬಜರಂಗ ದಳದ ಕಾರ್ಯಕರ್ತರು ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆಯ ಮೂಲಕ ಸಾಗುತ್ತಾ ಹರ್ ಹಿಂದೂ ಅಮರ್ ರಹೇ ಘೋಷಣೆ ಜೊತೆಗೆ ಹಿಂದೂ ವಿರೋಧಿ ಜಿಹಾದಿಗಳಿಗೆ ಧಿಕ್ಕಾರ ಘೋಷಣೆಯನ್ನು ಕೂಗುತ್ತಾ ಸೋಮಾನಿ ವೃತ್ತದಲ್ಲಿನ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಯ ಮುಂಭಾಗದಲ್ಲಿ ಸಮಾವೇಶಗೊಂಡರು. ಈ ಸಂದರ್ಭದಲ್ಲಿ ಬಜರಂಗ ದಳದ ಜಿಲ್ಲಾ ಸುರಕ್ಷಾ ಪ್ರಮುಖ ಚಂದ್ರಮಾಳಿ ಅವರು ಮಾತನಾಡಿ, ಜಿಹಾದಿಗಳು ಹರ್ಷನ ಪ್ರಾಣ ತೆಗೆದಿರಬಹುದು, ಆದರೆ ನೂರಾರು ಹರ್ಷನಂತ ಯುವಕರು ಮನೆ ಮನೆಯಲ್ಲಿಯೂ ಜನ್ಮ ತಳೆಯುತ್ತಾರೆ. ಬಜರಂಗ ದಳದ ಕಾರ್ಯಕರ್ತರ ಕೊಲೆ ಮಾಡಿ ಹೆದರಿಸಬೇಕೆನ್ನುವ ಕೋಮುವಾದಿಗಳ ಹುನ್ನಾರಗಳಿಗೆ ಬಜರಂಗ ದಳದ ಕಾರ್ಯಕರ್ತರಾಗಲಿ ಅಥವಾ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರಾಗಲಿ ಬಗ್ಗುವ ಮಾತೇ ಇಲ್ಲ. ಅಭಿಮಾನದಿಂದ ಬಜರಂಗ ದಳದಲ್ಲಿ ಇನ್ನಷ್ಟು ಹೆಚ್ಚಿನ ಯುವಕರು ಸೇರ್ಪಡೆಗೊಳ್ಳುತ್ತಿದ್ದಾರೆ ಎಂದರು. ಹಿಂದೂ ಪ್ರತಿವಾದಿ ಸುಧಾಕರ್ ರೆಡ್ಡಿ ಅವರು ಮಾತನಾಡಿ, ಮುಸ್ಲಿಂ ಸಮುದಾಯದವರಿಗಾಗಿ ದೇಶವನ್ನು ಇಬ್ಬಾಗಿಸಿ ಪಾಕಿಸ್ತಾನವನ್ನು ಪ್ರತ್ಯೇಕ ದೇಶವನ್ನಾಗಿ ಕೊಡಲಾಯಿತು. ಆಫ್ಘಾನಿಸ್ತಾನ ಹಾಗೂ ಬಾಂಗ್ಲಾದೇಶಗಳು ಕೂಡ ಭಾರತದ ಭಾಗವಾಗಿದ್ದವು. ಆದರೆ ಈ ಮುಸ್ಲಿಮರು ಪಾಕಿಸ್ತಾನದಲ್ಲಿಯೂ ನೆಮ್ಮದಿಯಾಗಿಲ್ಲ, ಬಾಂಗ್ಲಾದಲ್ಲಿಯೂ ಇಲ್ಲ, ಜೊತೆಗೆ ಆಫ್ಘಾನಿಸ್ತಾನದಲ್ಲಿಯೂ ನೆಮ್ಮದಿಯಾಗಿಲ್ಲ. ಹೋಗಲಿ, ಭಾರತದಲ್ಲಾದರೂ ಇವರು ನೆಮ್ಮದಿಯಿಂದ ಇದ್ದಾರಾ ಎಂದು ನೋಡಿದರೆ ಇಲ್ಲೂ ಸಹ ಮುಸ್ಲಿಮರು ನೆಮ್ಮದಿಯಾಗಿಲ್ಲ. ಹೋಗಲಿ, ಇಲ್ಲಿರುವನ್ನಾದರೂ ನೆಮ್ಮದಿಯಾಗಿರಲು ಬಿಡುತ್ತಾರೆ ಎಂದು ನೋಡಿದರೆ ಇದು ಕೂಡ ಮುಸ್ಲಿಮರಿಂದ ಆಗುತ್ತಿಲ್ಲ. ಇದರ ಅರ್ಥ ಇಷ್ಟೇ, ಮುಸ್ಲಿಮರ ಆಲೋಚನೆಗಳೇ ತಪ್ಪಾಗಿವೆ. ಮುಸ್ಲಿಂ ಧಾರ್ಮಿಕ ಗುರುಗಳು ಈ ಕುರಿತು ಚಿಂತನೆ ನಡೆಸಬೇಕಾಗಿದೆ. ಭಾರತದಲ್ಲಿ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡು ಇಲ್ಲಿನ ಹಿಂದೂಗಳ ಜೊತೆಗೆ ಕೂಡಿಕೊಂಡು ಬಾಳಲು ಆಗದಿದ್ದರೆ ನಿಮಗೆ ನೆಮ್ಮದಿ ಸಿಗುವ ದೇಶಗಳಿಗೆ ನೀವು ಹೋಗಬಹುದು ಎಂದರು. ಹತ್ಯೆಗೊಳಗಾದ ಇಪ್ಪತ್ತಾರು ವರ್ಷದ ಯುವಕ ಹರ್ಷ ಬಡ ಕುಟುಂಬದವನಾಗಿದ್ದು, ವಯಸ್ಸಾಗಿರುವ ತಂದೆ ತಾಯಿ ಮತ್ತು ಸಹೋದರಿಯರಿಗೆ ಆಸರೆಯಾಗಿದ್ದನು. ಮಗನನ್ನು ಕಳೆದುಕೊಂಡ ದುಃಖದಲ್ಲಿರುವ ಹರ್ಷನ ಪೋಷಕರಿಗೆ ರಾಜ್ಯ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಧನ ನೀಡುವಂತೆ ಗೃಹ ಮಂತ್ರಿ ಆರಗ ಜ್ಞಾನೇಂದ್ರ ಅವರನ್ನು ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಜಿಲ್ಲಾ ಪ್ರಚಾರಕ ರಾವ್ ಸಾಹೇಬ್, ದಾಂಡೇಲಿ ಸಂಚಾಲಕ ನಾಗರಾಜ್ ಅನಂತಪುರ್, ಸಹ ಸಂಚಾಲಕ ಲಿಂಗಯ್ಯ ಪೂಜಾರ್, ವಿದ್ಯಾರ್ಥಿ ಪ್ರಮುಖ ವಿನಯ್ ದಳವಾಯಿ, ರವಿ ಚವಾಣ್, ಮಂಜು ಶಿಂದೆ, ಶಂಕರಯ್ಯ ಹಿರೇಮಠ್, ಮಲ್ಲಿಕಾರ್ಜುನ ಹುಂಡೇಕರ್, ಭೀಮ್ಸಿ ಬಾದುಲೆ ಮತ್ತು ಆರ್ಎಸ್ಎಸ್ ಪ್ರಮುಖರು ಹಾಗೂ ಇನ್ನೂ ಅನೇಕ ಹಿಂದೂಪರ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈಗ ಚಂದ್ರಮಾಳಿ ಹಾಗೂ ಸುಧಾಕರ್ ರೆಡ್ಡಿ ಅವರು ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ಜಿಹಾದಿಗಳು ಅವರ ಪ್ರಾಣವನ್ನ ತೆಗೆದಿರಬಹುದು. ನೂರು ಮಂದಿ ಹರ್ಷಾನಂತವರು ಮನೆ ಮನೆಯಲ್ಲಿ ಹುಡ್ತಾ ಇದ್ದಾರೆ. ಈ ನಮ್ಮ ಬಜರಂಗದಳ ಕಾರ್ಯಕರ್ತರನ್ನ ಹತ್ಯೆ ಮಾಡೋದ್ರಿಂದ ಈ ಸಂಘಟನೆಯನ್ನ ಮುಚ್ಚಿ ಹಾಕಬೇಕು ಅಥವಾ ಹೆದರಿಸಿ ಇಡಬೇಕು ಅಂತೇಳಿ ಏನ್ ಈ ಕೋಮುವಾದಿಗಳು ನಡೆಸ್ತಾ ಇದ್ದಾರೆ, ಇಂಥ ಹುನ್ನಾರಿಗಳಿಗೆಲ್ಲ ನಮ್ಮ ಬಜರಂಗದಳ ಕಾರ್ಯಕರ್ತರಾಗ್ಲಿ, ವಿಶ್ವ ಹಿಂದೂ ಪರಿಷತ್ತರ ಕಾರ್ಯಕರ್ತರಾಗ್ಲಿ ಹೆದರೋದಿಲ್ಲ. ನಮ್ಮ ಹರ್ಷನಂತವರು, ಉಪ್ಪಾರ್ನಂತವರು, ಹಲವಾರು ಮಂದಿಗಳ ಇಲ್ಲಿ ಹತ್ಯೆ ಆಗಿದೆ. ಆದರೆ ಯಾವತ್ತಿಗೂ ಈ ಬಜರಂಗ ದಳದ ಕಾರ್ಯಕರ್ತರು ಇನ್ನೂ ಹೆಚ್ಚು ಹೆಚ್ಚಾಗಿ ಬಜರಂಗ ದಳದಲ್ಲಿ ಸೇರ್ತಿದ್ದಾರೆ ಹೊರತು ಯಾರು ಹೆದರಿಕೊಂಡು ಮನೆಯಲ್ಲಿ ಕುಂಡಿರುವಂತದ್ದು ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ ದಾಂಡೇಲಿ ಘಟಕದ ವತಿಯಿಂದ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈಗ.
ಆ ವಿನಾಶಕ್ಕೆ ಕರ್ಕೊಂಡು ಹೋಗ್ತಾ ಇರುವಂತಹ ನಾಯಕರಿಗೆ ಇವರು ಬೆಂಬಲ ಕೊಡ್ತಾರೆ. ಮುಸ್ಲಿಂ ಸಮಾಜ ನಿಜವಾಗ್ಲೂ ಚಿಂತಿಸಬೇಕಾಗಿದೆ ಇವತ್ತು ನಾವು ಯಾರ ಜೊತೆಯಲ್ಲಿ ಯಾಕಾಗಿ ನಾವು ಸಂಘರ್ಷ ಮಾಡಬೇಕಾಗಿದೆ ಅಂದರೆ, ನಿಮ್ಮ ದೇಶ ನಿಮಗೆ ಕೊಟ್ಟಿವಿ, ನೀವು ನಮ್ಮ ಜೊತೆಲಿ ಬದುಕಲಿಕ್ಕೆ ಆಗುದಿಲ್ಲ ಅಂತೇಳಿ. ಯಾವಾಗ ಸಂವಿಧಾನ ರಚನಾ ಸಭೆ ಆಯಿತು, ಅಲ್ಲಿ ಈ ದೇಶವನ್ನ ಸೆಕ್ಯುಲರ್ ಅಂತ ಘೋಷಣೆ ಮಾಡಲಿಲ್ಲ. ಇದು ನಾವೆಲ್ಲ ತಿಳ್ಕೋಬೇಕು. ಮೊದಲನೇದಾಗಿ ಇವತ್ತು ಸಮಸ್ಯೆ ಬರ್ತಾ ಇರೋದು ಅದನ್ನ. ಇಂದಿರಾ ಗಾಂಧಿ ಅವರು ಯಾವತ್ತು ಸಂವಿಧಾನವನ್ನ ಅಮಾನತಲ್ಲಿ ಇಟ್ಟಿಟ್ಟು ಎಮರ್ಜೆನ್ಸಿಯನ್ನ ಮಾಡಿದರು. ನಲವತ್ತೆರಡನೇ ತಿದ್ದುಪಡಿ ಮಾಡಿ ರಾಜ್ಯಾಂಗಕ್ಕೆ ಇದು ಜಾತ್ಯತೀತ ದೇಶ ಅಂತೇಳಿ ಹೇಳಿಬಿಟ್ರು. ಆದ್ರೆ ಹಿಂದೂ ಸಮಾಜಕ್ಕೆ ಅರ್ಥನೇ ಆಗ್ಲಿಲ್ಲ ಕಾನೂನು ಏನಾಗ್ತತಿ ಮುಂದೆ ಅಂತೇಳಿ ಯಾರು ವಿರೋಧನೂ ಮಾಡ್ಲಿಲ್ಲ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ನೀವು ಶಾಲೆಗೆ ಕುಂಕುಮ ಇಟ್ಕೊಂಡ್ ಬರಬಾರ್ದು, ಬಲೆ ತೊಟ್ಕೊಂಡ್ ಬರಬಾರ್ದು, ನೀವು ನಿಮ್ಮ ಒಂದು ಅಸ್ತಿತ್ವವನ್ನ ತೋರಿಸ್ಕೊಳ್ಳ ಹೋಗ್ಬಾರ್ದು ಅಂತ ಹೇಳುವಂತವ್ರು ಇವರು ಯಾರ್ರೀ? ನಿಮಗಾಗಿ ದೇಶ ಕೊಟ್ಟಿವಿ, ಅಲ್ಲಿ ಬದುಕಬೇಕ ಇಲ್ಲ ನಾವು ಹೇಳಿದಂಗೆ ನಮಗ್ ಹೊಂದ್ಕೊಂಡು ಹೋಗ್ಬೇಕ. ನಾವೇನ್ ನಿಮ್ದು ಯಾವ್ದು ಧರ್ಮಗಳ ಆಚರಣೆ ಮಾಡಬೇಡ ಅಂತ ನಾವು ಹೇಳ್ತಾ ಇಲ್ಲ. ಇಷ್ಟು ದಿನ ಇಲ್ಲದ ಸಮಸ್ಯೆ ಇವತ್ತು ಯಾಕೆ ಬರ್ತೈತಿ? ನೀವು ಬುರ್ಕ ಹಾಕೊಂಡ್ ತಿರ್ಗಾಡಬೇಡ, ಟೊಪ್ಪಿಗೆ ಹಾಕೊಂಡ್ ತಿರ್ಗಾಡಬೇಡ ಅಂತ ನಾವು ಹೇಳ್ತಾ ಇದೀವಿ. ಸಮಸ್ಯೆ ತಂದವರೇ ನೀವು. ಶಾಲೆಗೆ ಮಕ್ಕಳಿಗೆ ಕಲಿಸೋದು ವಿದ್ಯಾಭ್ಯಾಸಕ್ಕಾಗಿ, ನಿಮ್ಮನ್ನ ರಾಷ್ಟ್ರೀಯ ಮುಖ್ಯ ಪ್ರವಾಹಕ್ಕೆ ಕರ್ಕೊಂಡ್ ಬರ್ಬೇಕಂತೇಳಿ ಎಪ್ಪತ್ತೈದು ವರ್ಷದಿಂದ ನೀವು ಕೇಳಿದ ಎಲ್ಲಾ ಸೌಲಭ್ಯಗಳು ಕೊಟ್ಟಿದ್ರು, ಎಲ್ಲಾ ಸರ್ಕಾರಿ ಸೌಲಭ್ಯಗಳು ನಿಮಗೆ ಕೊಡುದು. ನೀವು ವಿಚಾರ ಮಾಡಿ ನೋಡ್ರಿ, ಎಲ್ಲ ಆಫೀಸ್ಗಳಲ್ಲಿ ಹೋಗಿ ನೋಡ್ರಿ, ಇರ್ತಾರೆ ಎಲ್ಲಿ ಇರ್ತಾರೆ, ಎಲ್ಲ ಅವರೇ ಇರ್ತಾರೆ, ತುಂಬಿರ್ತಾರೆ ಅಲ್ಲಿ ಎಲ್ಲಾ ಸರ್ಕಾರಿ ಸೌಲಭ್ಯಗಳು. ಆದ್ರೂ ಕೂಡ ನೀವು ರಾಷ್ಟ್ರೀಯ ಮುಖ್ಯ ಪ್ರವಾಹಕ್ಕೆ ಬರ್ತಾ ಇಲ್ಲ ಯಾಕೆ ಅನ್ನುವಂತ ಪ್ರಶ್ನೆ ನಾವು ಕೇಳ್ತೀವಿ. ನಾವು ಸಮಾಜವನ್ನ ಕೇಳ್ತೀವಿ, ಕಾಂಗ್ರೆಸ್ ನಾಯಕರನ್ನು ಕೇಳ್ತೀವಿ. ನಾಲ್ಕು ಪೀಳಿಗೆಗೆ ನಿರಂತರವಾಗಿ ನಾವು ಕಾಂಗ್ರೆಸ್ಗೆ ಅಧಿಕಾರವನ್ನು ಕೊಟ್ಟಿದ್ದೀವಿ. ನೀವು ಮಾಡಿದ್ದೇನೋ? ನಿರಂತರವಾಗಿ ಹಿಂದೂಗಳಿಗೆ ದ್ರೋಹ ಮಾಡ್ತಾ ಇದ್ದೀರಿ. ಹಿಂದೂಗಳಿಗೆ ದ್ರೋಹ ಮಾಡುವುದಂದ್ರೆ ದೇಶಕ್ಕೆ ದ್ರೋಹ ಮಾಡಿದಂಗೆ ಅದು.
ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಿದ್ರು, ಮತಾಂತರ ಆದ್ರೆ ಏನಾಗ್ತದೆ ಅಂತೇಳಿ, ದೇಶಾಂತರ ಆಗ್ತದೆ, ಅದರಿಂದ ರಾಷ್ಟ್ರಾಂತರ ಆಗ್ತದೆ ಅಂತೇಳಿ. ಅದು ಸತ್ಯವಾಗ್ಲೂ ನಾವು ನೋಡ್ತಾ ಇದೀವಿ ಇವತ್ತು ನಮ್ಮ ಮುಂದೆ ಆಗಿದ್ದಾವೆ. ಇವರು ಎಲ್ಲಿ ನೆಮ್ಮದಿಯಿಂದ ಇರ್ತಾರೆ? ನಮ್ಮ ದೇಶದಿಂದ ವಿಭಜನೆ ಆದ ಪಾಕಿಸ್ತಾನದಲ್ಲೂ ಅವರೇ ಇದಾರೆಲ್ಲ, ನೆಮ್ಮದಿಯಿಂದ ಇರಂಗಿಲ್ಲ. ಆಫ್ಘಾನಿಸ್ತಾನ ನಮ್ಮದೇ ದೇಶದ ಒಂದು ಭೂಭಾಗ, ಮುಸಲ್ಮಾನರೇ ಎಲ್ಲರೂ ಇದ್ರು, ಅಲ್ಲೂ ನೆಮ್ಮದಿಯಿಂದ ಇರಂಗಿಲ್ಲ. ಈ ಕಡೆ ಬಾಂಗ್ಲಾದೇಶಲ್ಲೂ ನೆಮ್ಮದಿಯಿಂದ ಇರಂಗಿಲ್ಲ. ನೀವು ನಿಮ್ಮಲ್ಲೂ ಇರಬೇಕಾದ್ರೆ ನೆಮ್ಮದಿಯಿಂದ ಇರಂಗಿಲ್ಲ. ನೀವು ಬೇರೆಯವರ ಧರ್ಮದ ಜೊತೆಲಿ ಹೊಂದಾಡಿಕೊಂಡು ಮಾಡ್ಲಿಕ್ಕೆ ಆಗಂಗಿಲ್ಲ ಅಂದ್ರೆ ನೀವು ಹೋಗ್ತಾ ಇರುವಂತ ದಾರಿ ತಪ್ಪೈತಿ ಅಂತೇಳಿ ಅರ್ಥ. ನಾನು ಇಸ್ಲಾಮಿನ ಪಂಡಿತರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ವಿಷಯದಲ್ಲಿ ನಾನು ನಿಮ್ಮ ಮನವಿಯನ್ನು ಮಾಡ್ತಾ ಇದ್ದೀವಿ. ನೀವು ಏನು ಇಷ್ಟು ದಿನ ಈ ಮದರಸಗಳಲ್ಲಿ ಕಾಲಬಾಹಿರವಾದಂತಹ ಶಿಕ್ಷಣವನ್ನು ಕೊಡ್ತಾ ಇದ್ದೀರಿ, ಒಂದು ಸಲ ವಿಚಾರ ಮಾಡ್ರಿ. ಇಸ್ಲಾಂ ಆತಂಕದಲ್ಲಿದೆ, ಇಸ್ಲಾಂ ಅಪಾಯದಲ್ಲಿದೆ ಅಂತ ಹೇಳಿ ಅವರ ಹುಡುಗರನ್ನ ದಾರಿ ತಪ್ಪಿಸುವಂತ ಕೆಲಸ ನೀವೇನು ಮಾಡ್ತಾ ಇದ್ದೀರಿ, ಇದು ನಿಜವಾಗ್ಲೂ ತಪ್ಪು. ನೀವು ವಿಚಾರ ಮಾಡಬೇಕಾಗಿತ್ತು. ಯಾವತ್ತೂ ಕೂಡ ಹಿಂದೂ ಸಮಾಜದಿಂದ ಮುಸ್ಲಿಂ ಸಮಾಜಕ್ಕಾಗಿ, ಕ್ರಿಶ್ಚಿಯನ್ ಸಮಾಜಕ್ಕಾಗಿ ಯಾವುದೇ ಜನರಿಗೆ ಧಕ್ಕೆ ಇಲ್ಲ. ಈ ದೇಶದಲ್ಲಿ ಏನಾದರೂ ಪ್ರಜಾಪ್ರಭುತ್ವ ಸಕ್ಸಸ್ ಆಗಿದ್ದಿದ್ದರೆ ಅದಕ್ಕೆ ಕಾರಣ ಈ ದೇಶದ ಆತ್ಮ ಆಗಿರುವಂತಹ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ನಾವು ನಡ್ಕೊಂಡು ಬರುವಂತಹ ಪರಂಪರೆ.